Financial Freedom ಕಡೆ ಹೋಗಲಿಕ್ಕೆ ಒಂದು ನೀಲನಕ್ಷೆ, ಬ್ಲೂಪ್ರೀಂಟ್. ಇಲ್ಲಿ 7 ಸ್ಟೆಪ್ಸ್, ಅದ್ರ ಬಗ್ಗೆ ಚರ್ಚೆ ಮಾಡೋಣ. ಸೆಂಟ್ರಲ್ ಇರೋದು ಬ್ರೀದಿಂಗ್ ಫ್ಲೋರ್. ಅಂದರೆ ಈ ಫ್ಲೋರಲ್ಲಿ ಹಣ ಬರುತ್ತೆ, ಹಣ ಹೋಗುತ್ತೆ. ಅಂದರೆ ನಮಗೊಂದು ಸಂಬಳ ಬರುತ್ತೆ, ಅದ್ರ ಮೂಲಕ ನಾವು ಖರ್ಚು ಮಾಡ್ತೀವಿ, ನಮ್ಮ ಕಮಿಟ್ಮೆಂಟ್ ಪೂರೈಸ್ಕೋತೀವಿ. ಇದ್ರ ಕೆಳಗಡೆ 3 ಫ್ಲೋರ್ ಇದೆ, ಮೇಲ್ಗಡೆ 3 ಫ್ಲೋರ್ ಇದೆ. ಕೆಳಗಡೆ 3 ಫ್ಲೋರಲ್ಲಿ ಮೊದಲನೇದು ಫೈನಾನ್ಷಿಯಲ್ ಸ್ಟ್ರಗಲ್, ಅಂದರೆ ಕಷ್ಟ ಬೀಳ್ತಾ ಇರ್ತೀವಿ ನಾವಿಲ್ಲಿ. ಅದಕ್ಕಿಂತ ಕೆಳಗಡೆ ಫೈನಾನ್ಷಿಯಲಿ ಬ್ರೋಕ್, ಅಂದರೆ ನಮಗೆ ಸಾಲ ಇರುತ್ತೆ, ಆ ಒಂದು ಕಂಡೀಷನ್. ಅದ್ರ ಕೆಳಗಡೆ ಬಾಟಮ್ ಅಂದರೆ ಫೈನಾನ್ಷಿಯಲಿ ಇನ್ಸಾಲ್ವೆನ್ಸಿ, ಅಂದರೆ ದಿವಾಳಿತನ, ಪಾಪರಾಗಿರುವಂತಹ ಸ್ಥಿತಿ. ನಾವೀಗ ಕೆಳಗಡೆ ಮೂರದನ್ನು ಬಿಟ್ಟು ಈ ನ್ಯೂಟ್ರಲಿಂದ, ಅಂದರೆ ನಮ್ಮ ಬ್ರೀದಿಂಗ್ ಫ್ಲೋರಿಂದ ಸ್ಟಾರ್ಟ್ ಮಾಡೋಣ. ಕೆಳಗಡೆ ವಿಚಾರನೂ ಮುಂದಿನ ದಿನಗಳಲ್ಲಿ ನಿಮಗೆ ನೀವು ಲೈಕ್ ಕೊಟ್ಟರೆ ನಾನು ಸಾಲದಿಂದ, ನಮ್ಮ ಕಷ್ಟದ ಜೀವನದಿಂದ, ದಿವಾಳಿತನದಿಂದ ಯಾವ ರೀತಿ ಒಂದೊಂದೇ ಸ್ಟೆಪ್ಪು ಮೇಲೆ ಬರಬಹುದು ಅನ್ನೋದಕ್ಕೆ ವಿಡಿಯೋ ಮಾಡ್ತೀನಿ. ಈಗ ಬ್ರೀದಿಂಗ್ ಫ್ಲೋರ್, ನಮಗೊಂದು ಸಂಬಳ ಬರ್ತಾ ಇದೆ, ಅದ್ರ ಮೂಲಕ ನಾವು ನಮ್ಮ ಊಟ ತಿಂಡಿ, ಕಮಿಟ್ಮೆಂಟು, ಎಜುಕೇಷನ್ನು ಈ ರೀತಿಯ ನೆಸೆಸಿಟಿಗಳನ್ನು ಪೂರೈಸ್ಕೋತಾ ಇದ್ದೀವಿ. ಬ್ರೀದಿಂಗಿಂದ ನಾವು ಮೇಲುಗಡೆ ಬರಬೇಕಂದ್ರೆ ಮೊದಲನೇದು ಮೇಲುಗಡೆ ಇರುವಂತಹ 3 ಸ್ಟೆಪ್ಪಲ್ಲಿ ಮೊದಲನೇದು ಫೈನಾನ್ಷಿಯಲಿ ಸೇಫ್ಟಿ ಆ್ಯಂಡ್ ಸೆಕ್ಯೂರಿಟಿ. ಇದರಲ್ಲಿ 4 ರೂಮ್ ಇದ್ದಾವೆ. ಮೊದಲನೇದು ಕ್ಯಾಶ್, ಹಾರ್ಡ್ ಕ್ಯಾಶ್. ಅಂದರೆ ಫಸ್ಟ್ ಗೋಲ್ ನಮ್ಮದು, ನಮ್ಮ ಹತ್ರ ಹಾರ್ಡ್ ಕ್ಯಾಶ್ ಇರಬೇಕು. ಎಷ್ಟು? ಒಂದು 10,000 ಅಂದ್ಕೊಳ್ಳೋಣ. ಇದು ನಮ್ಮ ಹತ್ರ ಇರಲೇಬೇಕು. ಯಾಕಂದರೆ ಪದೇ ಪದೇ ನಾವು ಏನೋ ಒಂದು ಎಮರ್ಜೆನ್ಸಿ ಬಂದರೆ ಬ್ಯಾಂಕಿಗೆ ಓಡಲಿಕ್ಕಾಗಲ್ಲ, ಫೋನ್ಪೇ ATM work ಆಗಿಲ್ಲ ಅಂದ್ರೂ ನಮ್ಮ ಹತ್ರ ಮೊದಲನೇ ಸ್ಟೆಪ್ಪು ಹಾರ್ಡ್ ಕ್ಯಾಶ್ ಇರಲೇಬೇಕು. ಇದಾದ ಮೇಲೆ ಎರಡನೇ ರೂಮು, 4 ರೂಮಲ್ಲಿ ಎರಡನೇ ರೂಮು ನಮ್ಮ 6 ತಿಂಗಳ ಅವಶ್ಯಕತೆ, ನೀಡ್ಸ್ ಏನಿದೆ ಅದಕ್ಕೆ ಬೇಕಾದಂಥ ದುಡ್ಡನ್ನ ನಾವು ಇಟ್ಟಿರಲೇಬೇಕು. 6 ಮಂತ್ನ ಎಕ್ಸ್ಪೆನ್ಸಸ್, 6 ತಿಂಗಳ ನಮ್ಮ ಎಲ್ಲ ನಾವು ಎರಡನೇ ರೂಮಲ್ಲಿ ಬರೀ ನೀಡ್ಸ್ ಇಟ್ಕೊಂಡಿದ್ವಿ. ಇದರಲ್ಲಿ 6 ತಿಂಗಳ ಎಕ್ಸ್ಪೆನ್ಸ್ ಏನಿದೆ ಅದನ್ನು ತೆಗೆದಿಡಬೇಕು. ನಾಲ್ಕನೇದು ಮೆಂಟಲ್ ಪೀಸ್, ಅಂದರೆ ನಾವು ನಮ್ಮ ಹೆಲ್ತ್ ಇನ್ಸೂರೆನ್ಸ್, ಲೈಫ್ ಇನ್ಸೂರೆನ್ಸ್ ಅಥವಾ ನಮ್ಮ ಯುಟಿಲಿಟಿ ಇನ್ಸೂರೆನ್ಸ್, ಕಾರು ಬೈಕು ಏನೋ ಇರ್ಬೋದು, ಅದಕ್ಕೆ ಇನ್ಸೂರೆನ್ಸ್ ಎಲ್ಲ ಮಾಡಿ ಸೇಫ್ಟಿ ಮಾಡ್ಕೋಬೇಕು. ಇದು ನಮ್ಮ ಸೇಫ್ಟಿ ಮತ್ತು ಸೆಕ್ಯೂರಿಟಿಯ ಮೊದಲನೇ ಸ್ಟೆಪ್ಪು. ಇದಾದ ಮೇಲೆ ಎರಡನೇ ಸ್ಟೆಪ್ಪು.
More protection, financially stability and vitality. ಇಲ್ಲಿ ನಾವು ಏನು ಮಾಡ್ತೀವಿ ಅಂದರೆ ಮೋರ್ ಪ್ರೊಟೆಕ್ಷನ್. ಇಲ್ಲೂ 4 ರೂಮ್ ಇರ್ತದೆ. 4 ರೂಮ್ ಏನು? ಮೊದಲನೇದು ಸ್ಮಾರ್ಟ್ ಇನ್ಕಮ್ನ ಕ್ರಿಯೇಟ್ ಮಾಡಬೇಕು. ಯಾವ ರೀತಿ? ನಮಗೆ ಆ್ಯಕ್ಟಿವ್ ಇನ್ಕಮು, ಪ್ಯಾಸಿವ್ ಇನ್ಕಮ್ ಬಗ್ಗೆ ಗೊತ್ತು. ಈ ಸ್ಮಾರ್ಟ್ ಇನ್ಕಮ್ ಅಂದರೆ ಏನು? ಸ್ಮಾರ್ಟ್ ಇನ್ಕಮ್ ಅಂದರೆ ನಾನೊಂದು ಎಕ್ಸಾಂಪಲ್ ಹೇಳಬೇಕಂದ್ರೆ, ನಮ್ಮ ಫ್ರೆಂಡ್ಸಲ್ಲೇ 8 ಅವರ್ ಡ್ಯೂಟಿ ಮಾಡಿಕೊಂಡು ಬಂದು ಬಾಡಿಗೆಗೆ ಆಟೋ ಓಡಿಸ್ತಾರೆ. ಇದು ಸ್ಮಾರ್ಟ್ ಇನ್ಕಮ್, ಅವರ ಆಸಕ್ತಿ ಅದು. ಅಥವಾ ಬಂದು ಒಂದು ಎಗ್ ರೈಸು ಕಬಾಬು ಗಾಡಿ ಹಾಕ್ತಾರೆ, ಇದು ಅವರ ಪ್ಯಾಷನ್ನು. ಅಥವಾ ಅಗರಬತ್ತಿನೋ ಮೊಬೈಲ್ ಎಸೆಸರೀಸೋ ಅಂಗಡಿ ಅಂಗಡಿಗೆ ಹೋಗ್ಬಿಟ್ಟು ಮಾರ್ಕೊಂಬರ್ತಾರೆ ಅಥವಾ ಡಿಲಿವರಿ ಕೊಡ್ತಾರೆ ಅನ್ಕೋಬೋದು. ಸೈಡ್ ಬಿಸ್ನೆಸ್ಸು ಖುಷಿ ಖುಷಿಯಾಗಿ ಎಕ್ಸ್ಟ್ರಾ ಟೈಮಲ್ಲಿ ಮಾಡುವಂಥದ್ದು, ಇದು ಸ್ಮಾರ್ಟ್ ಇನ್ಕಮ್ಮು. ಇದು ಸ್ಟಾರ್ಟ್ ಮಾಡಬೇಕಾಗತ್ತೆ. ಆಮೇಲೆ ಎರಡನೇದು, 6 ತಿಂಗಳ ನಾವೇನು ಖರ್ಚು ಮಾಡ್ಕೊಂಡು ಇಟ್ಕೊಂಡಿದ್ದೀವಿ ಅದನ್ನು 3 ವರ್ಷಕ್ಕೆ ನಾವು ನೀಡ್ಸ್ನ, ನಮ್ಮ ಅವಶ್ಯಕತೆಗೆ ಏನು ಬೇಕೋ ಅದಕ್ಕೆ ದುಡ್ಡು ಇಟ್ಕೋಬೇಕಾಗತ್ತೆ. ಮೂರನೇ ಕಂಪಾರ್ಟ್ಮೆಂಟು 3 ವರ್ಷಕ್ಕೆ ಟೋಟಲ್ ಎಕ್ಸ್ಪೆನ್ಸಸ್ ಏನಿದೆ ಅದನ್ನು ತೆಗೆದಿಡಬೇಕು. ನಾಲ್ಕನೇ ರೂಮು ಪ್ಯಾಸಿವ್ ಇನ್ಕಮ್, ಅಂದರೆ ನಮ್ಮ 3 ವರ್ಷದ ದುಡ್ಡೇನಿದೆ ಅದನ್ನು ದುಡಿಲಿಕ್ಕೆ ಹಚ್ಚೋದು. ಹಾಗಂತ ಸ್ಟಾಕ್ ಮಾರ್ಕೆಟಲ್ಲೋ ಮತ್ತೆಲ್ಲೋ ತಂದು ಹಾಕೋದಲ್ಲ, ಸ್ವಲ್ಪ 7%, 8%, 10% ಸಿಗುವಂಥ ಕಡೆ ಸೇಫ್ಟಿ ಇರೋ ಜಾಗದಲ್ಲಿ ಅದನ್ನು ಇನ್ವೆಸ್ಟ್ ಮಾಡಿ ಒಂದು ಪ್ಯಾಸಿವ್ ಇನ್ಕಮ್ನ ಕ್ರಿಯೇಟ್ ಮಾಡ್ಕೊಳ್ಳೋದು. ಮೂರನೇದು Financial Freedom, ಕೊನೆಯ ನಿಲ್ದಾಣ, ನಾವು ಎಲ್ಲರೂ ತಲುಪಬೇಕಂತ ಜಾಗ Financial Freedom. Financial Freedom ಅಂದ್ರೇನು? ನಾವು ಹಣಗೋಸ್ಕರ ಕೆಲಸ ಮಾಡುವ ಅವಶ್ಯಕತೆ ಇರಲ್ಲ, ನಮ್ಮ ಇಷ್ಟವಾದ ಕೆಲಸ ಮಾಡಿಕೊಂಡು ನಾವು ಆರಾಮಾಗಿರೋದು. ಇದು ಫೈನಾನ್ಷಿಯಲ್ ಫ್ರೀಡಮ್ನ ವ್ಯಾಖ್ಯಾನ ಅನ್ಕೋಬೋದು. ಹಳ್ಳಿಲಿರೋರಿಗೆ ಒಂದು ಇಂತಿಷ್ಟು ಅಮೌಂಟ್ ಅಂತಿರುತ್ತೆ, ಇಷ್ಟು ಬಂದರೆ ಸಾಕು ನಾನು ಆರಾಮಾಗಿರ್ತೀನಿ. ಸಿಟಿಲಿರೋರು ಸ್ವಲ್ಪ ಐಷಾರಾಮಿ, ಅವರಿಗೆ ಒಂಥರ ಅಮೌಂಟು, ಇಷ್ಟು ಬಂದರೆ ಸಾಕು ನಾನು ಆರಾಮಾಗಿರ್ತೀನಿ. ಅಥವಾ ಸಾಧು ಸಂತರಂಥವರು ನಾನು ತಪಸ್ಸು ಮಾಡಿಕೊಂಡು ಆರಾಮಾಗಿರ್ತೀನಿ ಅಂದವರಿಗೆ ಅವ್ರಿಗೆ ಒಂಥರ ಅಮೌಂಟು. ಅವರವರ ಆಸೆ ಆಕಾಂಕ್ಷೆಗೆ ಸಂಬಂಧಪಟ್ಟಂಥ ಒಂದು ಅಮೌಂಟ್ನ ಅವರು ಸೆಟ್ ಮಾಡ್ಕೊಳ್ತಾರೆ. ಅಲ್ಲಿಗೆ ಅವ್ರು ತಲುಪಿದ್ರೆ Financial Freedom ಅಂತ ಅರ್ಥ ಮಾಡ್ಕೊಳ್ಳೋದು. ಅದು ಆಯ್ಕೆ ಮೇಲಿದೆ, ನಮಗೆಷ್ಟು ಬೇಕು ಹಣ. ಈ ಫೈನಾನ್ಷಿಯಲ್ ಫ್ರೀಡಮಲ್ಲಿ 4 ರೂಮು. ಮೊದಲನೇದು ಲಿವರೇಜ್. ಇಲ್ಲಿ ಏನು ಮಾಡ್ತೀವಂದರೆ ನಾವು ಬೇರೆ ಜನರ ಐಡಿಯಾ, ಟೈಮ್, ರಿಸೋರ್ಸ್, ಹಣ ನಾವು ಉಪಯೋಗ ಮಾಡ್ಕೋತೀವಿ. ಯಾವ ರೀತಿ ಅಂದರೆ, ಈ ಕಂಪೌಂಡಿಂಗ್ ಇಫೆಕ್ಟ್ ಗೊತ್ತಲ್ಲ, 8ನೇ ಅದ್ಭುತ. ನಮಗೆ ಟೈಮ್ ಲಿಮಿಟೆಡ್ ಇದೆ, ನಾವು 24 ಅವರಲ್ಲಿ ಪೂರ್ತಿ ಕೆಲಸ ಮಾಡ್ಕೊಂಡು ಕೂತ್ಕೊಳ್ಳಿಕ್ಕಾಗಲ್ಲ, 8ರಿಂದ 10 ಅವರ್ ಮಾಡ್ಬೋದು. ಆದರೆ ಜನರ ಟೈಮ್ನ ಅವ್ರಿಗೊಂದು ಸ್ವಲ್ಪ ಅಮೌಂಟ್ ಕೊಟ್ಟು ಅವರ ಟೈಮ್ನ ಅಥವಾ ಅವರ ಐಡಿಯಾನ ಅಥವಾ ಅವರ ರಿಸೋರ್ಸಸ್ನ ಅಥವಾ ಅವರ ಹಣನ ನಾವು ಯೂಸ್ ಮಾಡ್ಕೋಬೋದು. ಹಣನ ಯಾವ ರೀತಿ ಅಂದರೆ, ಈಗ ಡೈರೆಕ್ಟ್ರು ಪ್ರೊಡ್ಯೂಸರ್ ಹತ್ರ ಹೋಗಿ ಕತೆ ಹೇಳಿ ಓಕೆ ಮಾಡಿ ಪ್ರೊಡ್ಯೂಸರ್ ಹತ್ರ ಹಣ ತಗೊಂಡು ಒಂದು ಫಿಲ್ಮ್ ಮಾಡ್ತಾರಲ್ಲ, ಆ ರೀತಿ ಅವ್ರದ್ದು ಹಣ ಆಗಿರಲ್ಲ, ಆ ಹಣ ಹಾಕೋರೇ ಬೇರೆಯವರು. ಅದೇ ರೀತಿ ನಾವು ನಮ್ಮ ಎಲ್ಲ ಕೆಲಸನ ಮಾಡ್ಕೊಂಡು ಕೂತ್ಕೊಳ್ಳಿಕ್ಕಾಗಲ್ಲ, ಜನರ ಟೈಮ್ನ ನಾವು ಯೂಸ್ ಮಾಡ್ಕೋಬೇಕಾಗತ್ತೆ. ಐಡಿಯಾ ಯಾವ ರೀತಿ ತಗೋಬೇಕು ಅಂತೀರಾ? ಉದಾಹರಣೆಗೆ ನಾನೀಗ ಯೂಟ್ಯೂಬಲ್ಲಿ ಹೊಸಬ, ನನಗಿಂತ ಮೇಲ್ಪಟ್ಟವರು ಇದರಲ್ಲಿ ಸಕ್ಸಸ್ ಆಗಿರೋಂಥರ ಐಡಿಯಾನ ಅವ್ರ ಜೊತೆ ಮಾತಾಡಿ ಅವರ ಎಕ್ಸ್ಪೀರಿಯೆನ್ಸ್ನ, ಅವರ 10 ವರ್ಷದಾಗಿರ್ಬೋದು, 5 ವರ್ಷದಾಗಿರ್ಬೋದು ಎಕ್ಸ್ಪೀರಿಯೆನ್ಸ್ನ ನಾನು ಒಂದು ಅರ್ಧ ಗಂಟೆ 1 ಅವರಲ್ಲಿ ಪೂರ್ತಿ ತಗೋಬಹುದು. ಇದನ್ನೇ ಲಿವರೇಜ್ ಅನ್ನೋದು. ಅಂದರೆ ವಿನ್ ವಿನ್ ಸಿಚುವೇಶನ್. ನಾನು ನಿನಗೆ ಈ ರೀತಿ ಸಹಾಯ ಮಾಡ್ತೀನಿ, ನೀನು ನನಗೆ ಈ ರೀತಿ ಸಹಾಯ ಮಾಡು, ಈ ರೀತಿಯೂ ಅರ್ಥ ಮಾಡ್ಕೋಬೋದು. ಎರಡನೇದು ಆಟೋಮೇಷನ್, ಅಂದರೆ ನಮ್ಮ ಸಿಸ್ಟಮ್ನ ಆಟೋಮೆಟಿಕ್ ಸಿಸ್ಟಮ್ ಥರ ಮಾಡ್ಕೊಳ್ಬಿಡೋವಂಥದ್ದು. ನಾವಿಲ್ಲ ಅಂದರೂ ಆ ಕೆಲಸ ನಡೀತಾ ಇರಬೇಕು. ಆ ರೀತಿ ನಾವೇನು ರ್ಯಾಟ್ ರೇಸು ಇದರಲ್ಲಿ ಓಡ್ತಾ ಇದ್ದೀವಿ, ತಿರುಗ್ತಾ ಇದ್ದೀವಿ, ಸುತ್ತಾ ಇದ್ದೀವಿ, ಅದರಿಂದ ಹೊರಗಡೆ ಬಂದು ಫಾಸ್ಟ್ ಟ್ರ್ಯಾಕಿಗೆ ಹೋಗಬೇಕಾಗತ್ತೆ. ನಾವು ಕೆಲಸ ಮಾಡೋದಲ್ಲ, ನಮ್ಮ ಹಣ ಏನಿದೆ 3 ವರ್ಷದ ಏನು ತೆಗೆದು ಇಟ್ಟಿದ್ದೀವಿ ಅದು ಕೆಲಸ ಮಾಡಬೇಕು. ಅದರಿಂದ ನಮ್ಮ ದಿನನಿತ್ಯದ ಖರ್ಚೇನಾಗ್ತಾಯಿದೆ ಅದು ಕ್ಲಿಯರ್ ಆಗಬೇಕು. ಪ್ಯಾಸಿವ್ ಇನ್ಕಮ್ ಹೇಗೆ ಬರುತ್ತೆ? ನೀವು ಬ್ಯಾಂಕಲ್ಲಿ ಹಣ ಇಟ್ಟರೆ ಅದರ ಮೂಲಕ ಒಂದು ರಿಟರ್ನ್ ಬರುತ್ತಲ್ಲ, ಅದರಿಂದ ಆಗಿರ್ಬೋದು. ರಿಯಲ್ ಎಸ್ಟೇಟ್ ಇನ್ವೆಸ್ಟ್ ಮಾಡಿ ನಿಮಗೊಂದು ರೆಂಟ್ ಇನ್ಕಮ್ನ ಕ್ರಿಯೇಟ್ ಮಾಡ್ಕೊಂಡಿರ್ಬೋದು. ಅಥವಾ ಈಗಂತೂ ಡಿಜಿಟಲ್ ಯುಗ, ನೀವು ಯೂಟ್ಯೂಬ್ ಚಾನಲ್ ಮಾಡ್ತಿರೋ ಅಥವಾ ಕೋರ್ಸ್ ಸೇಲ್ ಮಾಡ್ತಿರೋ ಏನೋ ಒಂದು ಮಾಡಬೇಕಂದ್ರೆ ತುಂಬ ದಾರಿ ಇದೆ. ಏನು ಮಾಡ್ತಿರೋ ಒಂದು ಇನ್ಕಮ್ ಕ್ರಿಯೇಟ್ ಮಾಡ್ಕೊಳ್ಳೋದು. ನಾಲ್ಕನೇ ರೂಮು ಇನ್ವೆಸ್ಟಿಂಗ್, ಹೂಡಿಕೆ. ಮೂರು ಥರದ ಹೂಡಿಕೆ ಇದೆ. ಮೂರು ಥರದ ಹೂಡಿಕೆ ಇದೆ, ತುಂಬ ಇದೆ. ಅದರಲ್ಲಿ ಮುಖ್ಯವಾದದ್ದು ಮೂರು ಥರ ಹೂಡಿಕೆ. ಮೊದಲನೇದು ಸೆಲ್ಫ್ ಇನ್ವೆಸ್ಟ್ಮೆಂಟ್, ಅಂದರೆ ನಮ್ಮಲ್ಲಿ ನಾವು ಹೂಡಿಕೆ ಮಾಡ್ಕೊಳ್ಳೋಂಥದ್ದು. ಈಗಂತೂ ನಮ್ಮ ಮೇಲೆ ನಾವು ಎಷ್ಟು ಹೂಡಿಕೆ ಮಾಡ್ಕೊಳ್ತೀವೋ ಅಷ್ಟು ನಮ್ಮ ವ್ಯಾಲ್ಯೂ ಜಾಸ್ತಿ ಆಗುತ್ತೆ. ಎರಡನೇದು ಸ್ಟಾಕ್ ಇನ್ವೆಸ್ಟ್ಮೆಂಟ್. ನನಗೆ ಬರಲ್ಲ ಅದು ಬಿಟ್ಟಾಕಿ ಕಲೀರಿ, ಅದಕ್ಕೆ ಕಲಿಸುವಂಥವ್ರು ತುಂಬ ಜನ ಇದ್ದಾರೆ. ಲಿವರೇಜ್ ಅಂತ ಏನು ಹೇಳಿದ್ದೇನಲ್ಲ, ಅಂಥವ್ರನ್ನ ಎಕ್ಸ್ಪರ್ಟ್ನ ಸಹಾಯ ಪಡೀರಿ. ಸ್ಟಾಕ್ ಮಾರ್ಕೆಟ್ ಇನ್ವೆಸ್ಟ್ ಮಾಡಬೇಕಂದ್ರೆ ಅದಕ್ಕೆ ರೂಲ್ಸ್ ಇದ್ದಾವೆ, ಕಲೀರಿ. ಮೂರನೇದು ರಿಯಲ್ ಎಸ್ಟೇಟ್. ನನಗೇನು ಬರುತ್ತೆ ಈ ರೀತಿ ಯೋಚನೆ ಮಾಡಬೇಡಿ. ನೀವು ನಿಮ್ಮ ಅಕ್ಕಪಕ್ಕದ ಸರೌಂಡಿಂಗಲ್ಲಿ ನೋಡಿರ್ತೀರ, ಆ ಜಾಗ ಕಾಡಿತ್ತು ಅಥವಾ ಅಲ್ಲಿ ಯಾರೂ ಯೂಸ್ ಮಾಡ್ತಾ ಇರಲ್ಲ, ಅಂಥ ಜಾಗದಲ್ಲಿ ಈಗ ಮನೆಯಾಗಿದೆ. ನಿಮ್ಮ ಹತ್ರ ಜಮೀನಿದ್ದರೆ ಅಥವಾ ನೀವು ಮುಂದೆ ಇಂಪ್ರೂವ್ಮೆಂಟ್ ಆಗೋಂತಹ ಕಡೆ ಜಾಗ ತಗೊಂಡ್ರೆ ನೀವು ದುಡ್ಡು ಮಾಡಬಹುದು. ಇದು ಕಾಡು ಅಂತ ನೀವು ಅನ್ಕೋಬಹುದು, ಕಾಡೇ ಮುಂದೆ ನಾಡಾಗತ್ತೆ, ನಿಮಗೆ ಒಳ್ಳೆಯ ಇನ್ಕಮ್ ಕ್ರಿಯೇಟ್ ಮಾಡಿಕೊಡುತ್ತೆ. ಈ ರೀತಿ ನೀವು ಜೀರೋದಿಂದ ಅಂದರೆ ನ್ಯೂಟ್ರಲ್ಲಿಂದ ಫೈನಾನ್ಷಿಯಲ್ ಫ್ರೀಡಮ್ ತನಕ ತಲುಪಬಹುದು.